ಪರೀಕ್ಷೆ ಬರೆದು ಮನೆಗೆ ಹಿಂದಿರುಗುತ್ತಿದ್ದ ಎಸ್ ಎಸ್ ಎಲ್ ಸಿ ವಿಧ್ಯಾರ್ಥಿಗೆ ಇಬ್ಬರು ಯುವಕರು ಹಲ್ಲೆ ನಡೆಸಿ ತೀವ್ರ ಗಾಯಗೊಳಿಸಿದ್ದಾರೆ. ಹಲ್ಲೆಗೆ ಒಳಗಾದ ವಿದ್ಯಾರ್ಥಿ ಅಕ್ಷಯ್ ಇದೀಗ ಉಳಿದ ಎರಡು ವಿಷಯಗಳ ಪರೀಕ್ಷೆ ಬರೆಯಲು ಸಾಧ್ಯವಾಗದೆ ಆಸ್ಪತ್ರೆಗೆ ದಾಖಲಾಗಿ ಅತಂತ್ರಕ್ಕೆ ಸಿಲುಕಿದ್ದಾನೆ. ಹುಣಸೂರು ತಾಲೂಕಿನ ಹನಗೋಡು ಗ್ರಾಮದಲ್ಲಿ ಘಟನೆ ನಡೆದಿದೆ. ಹನಗೋಡು ಸರ್ಕಾರಿ ಶಾಲೆ ವಿದ್ಯಾರ್ಥಿ ಅಕ್ಷಯ್ ಪರೀಕ್ಷೆ ಬರೆದು ಹಿಂದಿರುಗುತ್ತಿದ್ದಾಗ ಬೈಕ್ನಲ್ಲಿ ಬಂದ ಚಂದ್ರಶೇಖರ್ ಹಾಗೂ ಪ್ರೀತಂ ಎಂಬ ಯುವಕರು ವೇಗವಾಗಿ ಡಿಕ್ಕಿ ಹೊಡೆಯಲು ಯತ್ನಿಸಿದ್ದಾರೆ. ನಿಧಾನವಾಗಿ ಬೈಕ್ ಚಲಿಸುವಂತೆ ಅಕ್ಷಯ್ ಹೇಳಿದಾಗ ಬೈಕ್ನಲ್ಲಿ ಮುಂದೆ ಸಾಗುತ್ತಿದ್ದ ಯುವಕರು ವಾಪಸ್ ಬಂದು ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಿ ಪರೀಕ್ಷೆಯ ಹಾಲ್ ಟಿಕೆಟ್ ಹರಿದು ಹಾಕಿದ್ದಾರೆ. ಹಲ್ಲೆಗೊಳಗಾದ ಅಕ್ಷಯ್ನ ಎಡಗೈ ಮೂಳೆ ಮುರಿದು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಇದೀಗ ಉಳಿದ ಎರಡು ಪರೀಕ್ಷೆಗಳನ್ನು ಬರೆಯಲು ಸಾಧ್ಯವಾಗದಂತಹ ಪರಿಸ್ಥಿತಿಯಲ್ಲಿರುವ ಅಕ್ಷಯ್ಗೆ ಹಲ್ಲೆ ನಡೆಸಿದ ಯುವಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾನೆ.
ಎರಡು ಎಕ್ಸಾಮ್ ಅವೆ, ಹೆಂಗೆ ಬರ್ದು ಬಾ, ನಾನು ನೀನು ನೋಡ್ತೀನಿ. ನನಗೆ ಇನ್ನೂ ಇಂಗ್ಲೀಷ್ ಮತ್ತು ಹಿಂದಿ ಐತೆ ಎಕ್ಸಾಮ್ ಐತೆ. ಹಾಲ್ ಟಿಕೆಟ್ ಎಕ್ಸಾಮ್ ಕೂರಿಸಲ್ಲ. ನನಗೆ ವಿದ್ಯಾಭ್ಯಾಸದಲ್ಲಿ ತುಂಬ ಸಮಸ್ಯೆ ಮಾಡಿದ್ದಾರೆ. ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆಯನ್ನು ಒದಗಿಸಬೇಕೆಂದು ನಾನು ಕೇಳ್ಕೊತೇನೆ. ಅವರ ಹೆಸರು ಚಂದ್ರ ಮತ್ತು ಪ್ರೀತಮ್ ಅಂತ.